ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಖ್ಯಾತ್ ವಿಧಿ ಹತ್ರ, ವಿಧಿ ಸಾಕು, ಮನೆ ವಿಷಯನ ಬೀದಿರಂಪ ಮಾಡೋದು ಬೇಡ, ಅವರೆಲ್ಲರೂ ಹೇಳೋ ಮಾತನ್ನು ಕೇಳು, ಮದುವೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ತಾನೇ, ಇಲ್ಲೇ ಆಗಬೇಕು ಇವತ್ತೇ ಆಗಬೇಕು ಅಂತ ಏನಿಲ್ವಲ್ಲ, ನಾನು ಬೆಳಿಗ್ಗೆಯಿಂದನೂ ಇದನ್ನೇ ಹೇಳ್ತಿದ್ದೀನಿ, ಮನೆಯವರನ್ನು ಒಪ್ಪಿಸಿ ಮದುವೆ ಆಗೋಣ ಅಂತ. ಮನೆಯವರಿಗೆ ನೋವು ಕೊಟ್ಟು ನಾವು ಹೀಗೆ ಮದುವೆ ಆದರೆ ಒಳ್ಳೆಯದಾಗುತ್ತಾ? ಅವರನ್ನೆಲ್ಲ ಒಪ್ಪಿಸಿ ಮದುವೆ ಆಗೋಣ ವಿಧಿ, ನನ್ನ ಮಾತು ಕೇಳು, ಈಗ ಇಲ್ಲಿಂದ ಹೊರಡೋಣ ಅಂತಾನೆ. ನೋಡು ನೋಡೇ, ಅಟ್ಲೀಸ್ಟ್ ಅವನ ಮಾತಾದರೂ ಕೇಳು ಅಂತಾಳೆ ಕಾವೇರಿ. ವಿಕ್ಕಿ ಒಳ್ಳೆಯವನೇ, ಅವಳು ದುಡುಕಿದ್ರೂ ಇವನಿಗೆ ಸ್ವಂತವಾಗಿ ಯೋಚನೆ ಮಾಡೋ ಶಕ್ತಿ ಇದೆ ಅಂತ ಲಕ್ಷ್ಮಿ ಯೋಚನೆ ಮಾಡ್ತಾಳೆ. ಎಲ್ಲರೂ ನನಗೆ ಬುದ್ಧಿ ಹೇಳೋರೇ ಆಗೋದ್ರು ಅಂತ ವಿಧಿ ಅಲ್ಲಿರೋ ಚಾಕುನ ತಗೋತಾಳೆ. ಎಲ್ಲರೂ ವಿಧಿ ಏನು ಮಾಡ್ತಿದ್ಯಾ ಅಂತ ಕೂಗ್ತಾರೆ. ಏನು ಚಾಕು ತೋರಿಸಿ ಸಾಯಿಸ್ತೀನಿ ಅಂತ ಹೆದರಿಸ್ತೀಯಾ? ಇದಕ್ಕೆಲ್ಲ ನಾನು ಹೆದರಲ್ಲ ಕಣೆ ಅಂತಾಳೆ ಕಾವೇರಿ. ನಾನು ಯಾಕೆ ಸಾಯಲಿ ಅಂತ ಚಾಕುನ ನಿಖಿಲ್ ಕುತ್ತಿಗೆಗೆ ಹಿಡಿತಾಳೆ ವಿಧಿ. ಎಲ್ಲರೂ ಬಿಡು ಅವನ್ನ ಅಂತ ಕೂಗ್ತಾರೆ. ಏನು ಮಾಡ್ತಿದ್ಯಾ ಅಂತಾನೆ ವಿಖ್ಯಾತ್. ಇವಾಗ ತಾಳಿ ಕಟ್ತೀಯೋ ಇಲ್ವೋ ಅಂತಾಳೆ ವಿಧಿ. ವಿಧಿ ಬಿಡು ನನ್ನ ಅಂತಾನೆ ವಿಕ್ಕಿ. ವಿಧಿ ಬಿಡು ಅವನ್ನ ಅಂತ ವೈಷ್ಣವ್ ಹತ್ರ ಬರ್ತಾನೆ. ನಿಂತ್ಕೊಳ್ಳಿ, ನಾನೇನು ಬೇಕಿದ್ರೂ ಮಾಡೋ ಸ್ಟೇಜಲ್ಲಿದ್ದೀನಿ, ನನ್ನ ತಲೆ ಕೆಡಿಸ್ಬೇಡಿ, ಹತ್ರ ಬರಬೇಡಿ ಅಂತಾಳೆ ವಿಧಿ. ಬೇಡ ವಿಧಿ, ಕೋಪದ ಕೈಗೆ ಬುದ್ಧಿ ಕೊಟ್ಟು ದುಡುಕಬೇಡ, ನನ್ನ ಮಾತು ಕೇಳು, ಮನೆಗೆ ಹೋಗಿ ಮಾತಾಡೋಣ ಅಂತಾನೆ ವೈಷ್ಣವ್. ಮಾತಾಡೋಕ್ಕೇನೂ ಉಳ್ದಿಲ್ಲ, ಇಲ್ಲಿಂದ ಮನೆಗೆ ಹೋದರೆ ಏನಾಗುತ್ತೆ ಅಂತ ನನಗೆ ಗೊತ್ತು, ಅಮ್ಮನ ಬಗ್ಗೆ ತುಂಬ ಚೆನ್ನಾಗಿ ನನಗೆ ಗೊತ್ತು, ಇಷ್ಟು ವರ್ಷ ನಾನು ಅವರನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತಾಳೆ ವಿಧಿ. ಏನೇ ಅರ್ಥ ಮಾಡ್ಕೊಂಡಿದ್ದೆ ನೀನು? ಅರ್ಥ ಮಾಡ್ಕೊಂಡಿದ್ದಿದ್ರೆ ಇವತ್ತು ನನ್ನ ಮಗನ ಈ ಪರಿಸ್ಥಿತಿಗೆ ತಂದು ನಿಲ್ಲಿಸ್ತಿರ್ಲಿಲ್ಲ ನೀನು. ಆ ಹುಡುಗನ ಕತ್ತಿಗೆ ಚಾಕು ಇಟ್ಟರೆ ನಾನು ಹೆದರ್ಕೊಳ್ತೀನ? ಅವನೇನು ನಮ್ಮ ನಂಟನ? ನಾನೇನು ಹೆದರ್ಕೊಳ್ಳಲ್ಲ, ನೀನೇನು ಬೇಕಿದ್ರೂ ಮಾಡ್ಕೊ, ನಾನು ಈ ಮದುವೆಗೆ ಒಪ್ಪಲ್ಲ ಅಂತಾಳೆ ಕಾವೇರಿ. ಕೇಳಿಸ್ಕೊಂಡೆ ಅಣ್ಣ, ಏನು ಹೇಳಿದೆ ನೀನು? ಒಪ್ಪಿಸ್ತೀನಿ ಅಂತ. ಈಗ ಏನು ಹೇಳ್ತೀಯ? ಇವರನ್ನು ನಂಬ್ಕೊಂಡು ನಾನು ಮನೆಗೆ ಬರಬೇಕಾ ಅಂತಾಳೆ ವಿಧಿ. ಪುಟ್ಟ ನೋಡು, ಅವಳು ಆಡ್ತಿರೋದು ಇನ್ನೂ ಸರಿಯಾಗಿ ಜಗತ್ತು ನೋಡಿಲ್ಲ, ಇವಳಿಗೆ ಮದುವೆ ಬೇಕಂತೆ, ಮದುವೆನೂ ಬೇಡ ಏನೂ ಬೇಡ, ಬಾಯಿ ಮುಚ್ಕೊಂಡು ಮನೆಗೆ ಬಾ ಅಂತ ಹೇಳು ಪುಟ್ಟ. ಆ ಹುಡುಗ ಯಾರೋ ಏನೋ, ಏನು ಮಾಡ್ತಿದ್ದಾನೋ, ಅವನ ಮನೆ ಹೇಗಿದೆಯೋ, ಸ್ಟೇಟಸ್ ಹೇಗಿದೆಯೋ ಏನೂ ಗೊತ್ತಿಲ್ಲ ಅಂತಾಳೆ ಕಾವೇರಿ. ಯಾವುದೇ ಕಾರಣಕ್ಕೂ ನಾನು ಈ ಮದುವೆನ ಮಾಡಿಸಲ್ಲ ಪುಟ್ಟ ಅಂತಾರೆ. ಮದುವೆ ಮಾಡಿಸೋದ್ರಲ್ಲಿ ತಪ್ಪೇನಿದೆ ಅತ್ತೆ ಅಂತಾಳೆ ಲಕ್ಷ್ಮಿ. ಹಾಗಾದರೆ ಲಕ್ಷ್ಮಿ ವಿಧಿ ವಿಖ್ಯಾತ್ ಮದುವೆನ ಮಾಡಿಸಿ ಕಾವೇರಿಗೆ ಶಾಕ್ ಕೊಡ್ತಾಳ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.